ಮೊದಲ ಗುಂಪು ಉತ್ಪಾದಕರು ಅಂದರೆ ಪ್ರೊಡ್ಯೂಸರ್ಸ್, ಎರಡನೆಯದು ಭಕ್ಷಕರು ಕನ್ಸ್ಯೂಮರ್ಸ್, ಮೂರನೆಯ ಗುಂಪು ವಿಘಟಕರು ಡಿಕಂಪೋಸರ್ಸ್. ಈ ಪರಿಸರ ವ್ಯವಸ್ಥೆಯಲ್ಲಿ ಇವುಗಳ ಪಾತ್ರ ಏನು ಅಂತ ಮುಂದೆ ನೋಡೋಣ. ಮೊದಲನೆಯದಾಗಿ ಉತ್ಪಾದಕರು ಅಥವಾ ಪ್ರೊಡ್ಯೂಸರ್ಸ್. ಯಾವ ಜೀವಿಗಳು ಪತ್ರಹರಿತ್ತನ್ನು ಕ್ಲೋರೋಫಿಲ್ ಅನ್ನು ಹೊಂದಿದ್ದು ಸೂರ್ಯನ ಕಿರಣಗಳನ್ನು ಬಳಸಿ ನಿರವಯವ ಇನಾರ್ಗ್ಯಾನಿಕ್ ವಸ್ತುಗಳಿಂದ ಸಕ್ಕರೆ ಅಥವಾ ಶುಗರ್ ಮತ್ತು ಪಿಷ್ಟ ಸ್ಟಾರ್ಚ್ನಂತಹ ಸಾವಯವ ಆರ್ಗ್ಯಾನಿಕ್ ವಸ್ತುಗಳನ್ನು ತಯಾರಿಸುತ್ತದೋ, ಅಂದರೆ ದ್ಯುತಿ ಸಂಶ್ಲೇಷಣೆ ಫೋಟೋಸಿಂಥಸಿಸ್ನಿಂದ ಆಹಾರವನ್ನು ತಯಾರು ಮಾಡ್ತಾವೋ ಅವು ಉತ್ಪಾದಕರು. ಹಸಿರು ಗಿಡಗಳು ಮತ್ತು ಕೆಲವು ಬ್ಯಾಕ್ಟೀರಿಯಾಗಳು ಈ ಗುಂಪಿಗೆ ಸೇರುತ್ತವೆ. ಎರಡನೆಯದು ಭಕ್ಷಕರು ಕನ್ಸ್ಯೂಮರ್ಸ್ ಗುಂಪು. ತಮ್ಮ ಆಹಾರಕ್ಕಾಗಿ ಈ ಉತ್ಪಾದಕರನ್ನ ನೇರವಾಗಿ ಅಥವಾ ಪರೋಕ್ಷವಾಗಿ ಅವಲಂಬಿಸಿದವರು ಭಕ್ಷಕರು. ಪರೋಕ್ಷವಾಗಿ ಅಂದರೆ ಇತರೆ ಭಕ್ಷಕ ಜೀವಿಗಳನ್ನು ತಿನ್ನುವವರು. ಸೊ ಹೀಗಾಗಿ ಇಲ್ಲಿ ನಾವು ನಾಲ್ಕು ವಿಧಗಳನ್ನು ನೋಡಬಹುದು. ಮೊದಲನೆಯದು ಸಸ್ಯಾಹಾರಿಗಳು ಅಥವಾ ಹರ್ಬಿವೋರಸ್, ಮಾಂಸಾಹಾರಿಗಳು ಕಾರ್ನಿವೋರಸ್, ಸರ್ವಾಹಾರಿಗಳು ಆಮ್ನಿಯೋರಸ್ ಮತ್ತು ಪರಾವಲಂಬಿಗಳು ಅಂದರೆ ಪ್ಯಾರಸೈಟ್ಸ್. ಮೂರನೆಯ ಗುಂಪು ವಿಘಟಕರು ಅಥವಾ ಡಿಕಂಪೋಸರ್ಸ್. ಯಾವುದೇ ಜೀವಿ ಸತ್ತಾಗ ಏನಾಗಬಹುದು? ಬ್ಯಾಕ್ಟೀರಿಯಾ ಹಾಗೂ ಶಿಲೀಂಧ್ರಗಳನ್ನು ಒಳಗೊಂಡಂತಹ ಸೂಕ್ಷ್ಮ ಜೀವಿಗಳು ಸತ್ತ ಜೀವಿ ಹಾಗೂ ತ್ಯಾಜ್ಯಗಳನ್ನು ವಿಘಟಿಸುತ್ತವೆ, ಡಿಕಂಪೋಸ್ ಮಾಡ್ತವೆ. ಈ ಸೂಕ್ಷ್ಮ ಜೀವಿಗಳು ಸಂಕೀರ್ಣ ಸಾವಯವ ಪದಾರ್ಥಗಳನ್ನು ಸರಳ ನಿರವಯವ ಪದಾರ್ಥಗಳನ್ನಾಗಿ ವಿಘಟಿಸುವುದರಿಂದ ಇವುಗಳನ್ನು ವಿಘಟಕಗಳು ಅಂತ ಕರೀತಾರೆ. ಈ ನಿರವಯವ ಪದಾರ್ಥಗಳನ್ನು ಸಸ್ಯಗಳು ಪುನಃ ಬಳಸುತ್ತವೆ. ಅಂದರೆ these decomposers or microorganisms convert complex organic matter into simple inorganic substances.